ಅವರದು ಬಾಲ್ಯದ ಗೆಳೆತನ. ಸ್ನೇಹಿತರಾಗಿ ಆಡಿದವರು, ಒಟ್ಟಿಗೆ ಬೆಳೆದವರು. ಗೆಳೆತನ ಗಾಢವಾಗಿತ್ತು. ಅವರು ಜೊತೆ ಜೊತೆಯಲ್ಲೇ ಬೆಳೆದರು. ಕೆಲ ವರ್ಷಗಳ ನಂತರ ಆ ಹುಡುಗ ತನ್ನ ಪದವಿ ಮುಗಿಸ್ತಾನೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೇರೆ ದೇಶಕ್ಕೆ ಹೋಗುವ ಪ್ರಸಂಗ ಬರುತ್ತದೆ. ಅವನು ಹೊರಡುವ ಮುನ್ನ ಅವಳ ಹತ್ರ ಪ್ರೇಮ ನಿವೇದನೆ ಮಾಡ್ತಾನೆ. ಕವನ ಬರೆದು, ಪತ್ರ ಬರೆದು, ನಿನ್ನ ಕೇಳಲು ನಾನು ಕವಿಯಲ್ಲ, ನೀನು ಅನುಮತಿ ಕೊಟ್ಟರೆ ಈ ಜೀವನವೆಲ್ಲ ನಿನ್ನ ಪ್ರೀತಿಸುತ್ತೀನಿ, ಕಾಳಜಿ ವಹಿಸುತ್ತೀನಿ ಎಂದು ಹೇಳುತ್ತಾನೆ. ಆ ಹುಡುಗಿಗೆ ಅಪಾರ ಸಂತೋಷ. ಅವಳ ಸ್ನೇಹ ಈಗ ಪ್ರೀತಿಯಾಗುತ್ತಿದೆ. ಅವಳ ಮನೆಯವರು ಏನು ಅಡಚಣೆ ಮಾಡಲಿಲ್ಲ. ಜೊತೆಯಲ್ಲಿ ಬೆಳೆದವರು, ಜೊತೆಯಲ್ಲೇ ಇರಿ ಎಂದು ಅವರು ಅನುಮತಿ ನೀಡುತ್ತಾರೆ. ಅವನು ಹೊರದೇಶಕ್ಕೆ ಹೋಗುವ ಮುನ್ನ ಅವರ ಮದುವೆಯ ಮಾತುಕತೆಯಾಗುತ್ತದೆ. ಮನೆಯವರ ಸಮ್ಮುಖದಲ್ಲಿ ಇಬ್ಬರ ಮದುವೆ ನಿಶ್ಚಯವಾಗುತ್ತದೆ. ಅವನು ಹೊರದೇಶಕ್ಕೆ ಹೋದ. ಅವಳು ಇದ್ದ ಊರಲ್ಲೇ ಕೆಲಸಕ್ಕೆ ಸೇರಿಕೊಂಡಳು. ಅವರ ಪ್ರೀತಿ ಈಗ ಇಮೇಲ್ಸ್, ಫೋನ್ ಕಾಲ್ಸ್, ಮೆಸೇಜಿಂಗ್ ಮೂಲಕ ನಡೆಯುತ್ತಿತ್ತು. ಹೌದು, ಸ್ವಲ್ಪ ಕಷ್ಟವಾದರೂ ಅದು ಹಾಗೆ ಮುಂದುವರಿಯುತ್ತಿತ್ತು. ಇಬ್ಬರ ಉತ್ಸಾಹದಲ್ಲಿ ಯಾವ ಕಷ್ಟವೂ ದೊಡ್ಡದಾಗಿ ಕಾಣಲಿಲ್ಲ. ಆ ದಿನ ಆ ಹುಡುಗಿ ಕೆಲಸಕ್ಕೆಂದು ಹೊರಟಿದ್ದಳು. ರಸ್ತೆಯಲ್ಲಿ ಅಪಘಾತವಾಗುತ್ತೆ. ಅವಳು ಪ್ರಜ್ಞೆ ತಪ್ಪಿದಳು. ಎಚ್ಚರವಾದಾಗ ಅವಳ ಅಮ್ಮ ಅಳುತ್ತಿದ್ದಳು. ಆ ಹುಡುಗಿಗೆ ತಿಳಿತು ಅವಳಿಗೆ ಬಲವಾಗಿ ಏಟಾಗಿದೆ ಎಂದು. ಆದರೂ ಅಳುತ್ತಿದ್ದ ಅಮ್ಮನನ್ನು ಸಮಜಾಯಿಸಬೇಕಲ್ಲವೇ? ಅವಳು ಏನೋ ಹೇಳಲು ಪ್ರಯತ್ನಿಸಿದಳು, ಆದರೆ ಆಗುತ್ತಿಲ್ಲ, ಮಾತು ಬರುತ್ತಿಲ್ಲ. ಆ ಅಪಘಾತದಲ್ಲಿ ಅವಳು ಧ್ವನಿ ಕಳೆದುಕೊಂಡಿದ್ದಳು. ಡಾಕ್ಟರ್ ಹೇಳ್ತಾರೆ, ತಲೆಗೆ ಬಲವಾಗಿ ಏಟಾದ ಪರಿಣಾಮ ನಿಮಗೆ ಮಾತು ಬರುವುದಿಲ್ಲ ಅಂತ. ಅಲ್ಲಿ ಜೋರಾಗಿ ಅಳುತ್ತಿದ್ದ ಅಮ್ಮನನ್ನು ಸಮಜಾಯಿಸಬೇಕೋ, ಅವಳೇ ಅಳಬೇಕೋ? ಪಾಪ, ಅಂತಹದ್ದೊಂದು ಸಂದರ್ಭ ಸೃಷ್ಟಿಯಾಗಿದ್ದಕ್ಕೆ ಶಪಿಸುತ್ತಾಳೆ. ಮನೆಗೆ ಹೋಗಿ ಸಮಾಧಾನ ಕಂಡುಕೊಳ್ಳುವಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುತ್ತೆ. ಅವಳ ಮನಸ್ಸು ಭಾರವಾಯಿತು. ಏನು ಮಾಡುವುದು ತಿಳಿಯುತ್ತಿಲ್ಲ. ಇಲ್ಲ, ಅವನಿಗೆ ತಿಳಿಯಬಾರದು, ಅವನು ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾನೆ, ನಾನು ಅವನಿಗೆ ಭಾರವಾಗಬಾರದು ಅಂತ ಗಟ್ಟಿ ನಿರ್ಧಾರ ಮಾಡ್ತಾಳೆ. ಆಮೇಲೆ ಅವಳು ಅವನಿಗೊಂದು ಪತ್ರ ಬರೀತಾಳೆ, ನಾನು ಇನ್ನು ಕಾಯಲಾರೆ, ನಾವು ದೂರವಾಗಿ ಬಿಡೋಣ ಅಂತ. ಅದರ ಜೊತೆಗೆ ಅವನು ನೀಡಿದ ಉಂಗುರವನ್ನು ಅವನಿಗೆ ಕಳುಹಿಸಿಕೊಟ್ಟಳು. ಅದಕ್ಕುತ್ತರವಾಗಿ ಅವನು ಹಲವಾರು ಪತ್ರ ಬರೀತಾನೆ. ಪ್ರತಿದಿನ ಹತ್ತಾರು ಕರೆಗಳನ್ನು ಮಾಡ್ತಿದ್ದಾನೆ. ಆದರೆ ಉತ್ತರ ಕೊಡುವವರಾರು? ಅವಳ ಕಣ್ಣೀರಿಗೆ ಮಾತು ಬರುವುದಿಲ್ಲ ಅಲ್ಲವೇ?
ಈ ಜಾಗದಿಂದ, ಈ ನೆನಪುಗಳಿಂದ ದೂರ ಹೋದರೆ ಎಲ್ಲ ಮರೆತು ಮಗಳು ಚೆನ್ನಾಗಿರ್ತಾಳೆ ಅಂತ ಅವಳ ಮನೆಯವರು ನಿರ್ಧರಿಸುತ್ತಾರೆ. ಆ ಹೊಸ ಜಾಗದಲ್ಲಿ, ಹೊಸ ಪರಿಸರದಲ್ಲಿ ಅವಳು ಸನ್ನೆಯ ಭಾಷೆಯನ್ನು ಕಲಿತು ಹೊಸ ಜೀವನ ಪ್ರಾರಂಭಿಸಿದಳು. ಪ್ರತಿದಿನ ಅವಳಿಗೆ ಅವಳೇ ಹೇಳ್ಕೊಂತಾಳೆ, ನೀನು ಅವನನ್ನು ಮರಿಬೇಕು, ಮರೆಯಲೇಬೇಕು ಅಂತ. ಒಂದು ದಿನ ಅವಳ ಸ್ನೇಹಿತೆ ಮನೆಗೆ ಬಂದು ಅವನು ಊರಿಗೆ ಬಂದಿದ್ದಾನೆ ಅಂತ ನೆನಪು ಮಾಡ್ತಾಳೆ. ಆಗ ಅವಳು ಅವಳ ಸ್ನೇಹಿತೆಗೆ ಮನವಿ ಮಾಡ್ತಾಳೆ, ದಯಮಾಡಿ ನನಗಾಗಿರುವ ಅಪಘಾತದ ಬಗ್ಗೆ ಅವನಿಗೆ ಹೇಳಬೇಡ, ಅವನು ಚೆನ್ನಾಗಿರಲಿ ಅಂತ. ಹಾಗೆ ದಿನಗಳು ಕಳೆದವು. ಒಂದು ವರ್ಷದ ನಂತರ ಅವಳ ಸ್ನೇಹಿತೆ ಮತ್ತೆ ಮನೆಗೆ ಬರ್ತಾಳೆ. ಈ ಬಾರಿ ಲಗ್ನ ಪತ್ರಿಕೆ ಕೊಡೋಕೆ. ಆ ಹುಡುಗನ ಮದುವೆ ಇದೆ ಅಂತ ಕೊಡ್ತಾಳೆ. ಅವಳಿಗೆ ಕಣ್ಣೀರು ತಡೆಯೋಕಾಗ್ತಿಲ್ಲ, ಹೃದಯ ಭಾರ ಆಗ್ತಿದೆ. ಎಷ್ಟೇ ಆದರೂ ಎಷ್ಟೇ ಮರೆತರೂ ಅವರು ಪ್ರೇಮಿಗಳು, ಅವರು ಸ್ನೇಹಿತರು. ಲಗ್ನ ಪತ್ರಿಕೆ ತೆಗೆದು ನೋಡಿದರೆ ಆಶ್ಚರ್ಯ ಒಂದಿತ್ತು. ಅಲ್ಲಿ ಹುಡುಗಿಯ ಹೆಸರಿನ ಜಾಗದಲ್ಲಿ ಅವಳ ಹೆಸರಿತ್ತು. ಅವಳು ಏನಿದು ಅಂತ ಕೇಳುವಷ್ಟರಲ್ಲಿ ಅವಳ ಎದುರಿಗೆ ಅವನು ನಿಂತಿದ್ದ. ಅವನು ಸನ್ನೆಯ ಭಾಷೆಯಲ್ಲಿ ಹೇಳಿದ, ಕಳೆದ ಒಂದು ವರ್ಷದಿಂದ ನಾನು ಸನ್ನೆಯ ಭಾಷೆ ಕಲಿಯುತ್ತಿದ್ದೆ. ನಿನಗೆ ಒಂದು ಮಾತು ಹೇಳಲು, ನಾನು ನಿನಗೆ ಕೊಟ್ಟ ಭಾಷೆಯನ್ನು ಮರೆತಿಲ್ಲ. ನಾನು ನಿನ್ನ ಮದುವೆಯಾಗುತ್ತೀನಿ, ನಿನ್ನ ಪ್ರೀತಿಸುತ್ತೀನಿ, ನಿನ್ನ ಕಾಳಜಿ ವಹಿಸುತ್ತೀನಿ. ಅದೊಂದು ನಿಜವಾದ ಪ್ರೇಮ ಕಥೆ.